ಜಲಧಾರೆ ಕಾಮಗಾರಿ ಕಳಪೆ, ಅಂದಾಜು ಸಮಿತಿ ಅಧ್ಯಕ್ಷ ಶಾಸಕ ಹಂಪನಗೌಡ ಅಸಮಾಧಾನ. ಲಿಂಗಸಗೂರು ತಾಲೂಕಿನ ಚಿತ್ತಾಪುರ ಗ್ರಾಮದ ಬಳಿ ನಿರ್ಮಿಸುತ್ತಿರುವ ಅಂದಾಜು 2300 ಕೋಟಿ ಅನುದಾನದ ಕೇಂದ್ರ ಸರ್ಕಾರದ ಕುಡಿಯುವ ನೀರಿನ ಮಹತ್ವಾಕಾಂಕ್ಷಿ ಜಲಧಾರೆ ಯೋಜನೆಯ ಕಾಮಗಾರಿ ಕಳಪೆಯಾಗಿದ್ದು, ಗುತ್ತಿಗೆದಾರರ ವಿಳಂಬ ಕಾರ್ಯದಿಂದ ನಿಗದಿತ ವೇಳೆಗೆ ಕಾಮಗಾರಿ ಲೋಕಾರ್ಪಣೆಗೊಳ್ಳುವುದು ಅನುಮಾನ ಅಂತ ವಿಧಾನಸಭಾ ಅಂದಾಜು ಸಮಿತಿ ಅಧ್ಯಕ್ಷ ಹಾಗೂ ಸಿಂಧನೂರು ಶಾಸಕ ಹಂಪನಗೌಡ ಬಾರದಲಿ ತಿಳಿಸಿದ್ರು. ಅವರು ಈ ಕಳಪೆ ಕಾಮಗಾರಿಯ ಕುರಿತು ನನಗೆ ಸಾಕಷ್ಟು ದೂರುಗಳು ಬಂದಿದ್ದು, ಅದರಂತೆ ಅಂದಾಜು ಸಮಿತಿ ಸದಸ್ಯರೊಂದಿಗೆ ಸ್ಥಳಕ್ಕೆ ಖುದ್ದಾಗಿ ಭೇಟಿ ನೀಡಿ ಕಾಮಗಾರಿ ವಸ್ತುಸ್ಥಿತಿ ಪರಿಶೀಲಿಸಿದೆ ಅಂತ ಹೇಳಿ ನಂತರ ಶಾಸಕ ಮಾನಪ್ಪ ಡಿ ವಜಲ್ ನಿವಾಸದಲ್ಲಿ ಪತ್ರಕರ್ತರ ಬಳಿ ಅಂತರಾಳದ ಅಸಮಾಧಾನವನ್ನ ಹೊರಹಾಕಿದ್ರು. ಲಿಂಗಸಗೂರು ತಾಲೂಕಿನಲ್ಲಿ 189 ಗ್ರಾಮಗಳು, ರಾಯಚೂರಿನ 155, ದೇವದುರ್ಗದ 177, ಮಾನ್ವಿಯ 165, ಸಿಂಧನೂರಿನ 174 ಗ್ರಾಮಗಳು, ಒಟ್ಟು ಹೀಗೆ 860 ಗ್ರಾಮಗಳು ಮತ್ತು 1406 ಜನವಸತಿಗಳಿಗೆ 16 ಲಕ್ಷ ಜನತೆಗೆ ಶುದ್ಧ ಕುಡಿಯುವ ನೀರು ತಲುಪುವ ಯೋಜನೆ ಗುರಿದಾಗಿದೆ. ಪ್ರತಿಶತ 60ರಷ್ಟು ಮಾತ್ರ ಕಾಮಗಾರಿ ಮುಗಿದಿದ್ದು, ಲಿಂಗಸಗೂರು ತಾಲೂಕಿನಲ್ಲಿ 6 ಮಾಸ್ಟರ್ ಬ್ಯಾಲೆನ್ಸಿಂಗ್ ರಿಸರ್ವ್ ಬಾಕಿ ಇದೆ. ಯೋಜನೆ ವ್ಯಾಪ್ತಿಯ ಉಳಿದ ತಾಲೂಕುಗಳಲ್ಲಿ 10 ಝೋನಲ್ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ನಿರ್ಮಿಸಬೇಕು. ಅದರ ಜೊತೆ ಅಂದಾಜು ಸಮಿತಿ ಸದಸ್ಯರು ಮತ್ತು ಶಾಸಕರುಗಳಾದ ಮಾನಪ್ಪ ಡಿ ವಜ್ಜಲ್, ಬಸನಗೌಡ ದದ್ದಲ್, ಅಭಯ್ ಪಾಟೀಲ್, ಸುರೇಶ್ ಗೌಡ, ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ತುಕಾರಾಂ ಪಾಂಡೆ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಭಿಯಂತರರಾದ ಜಿ ಗುಪ್ತಾ ಅವರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಆನಂದ್ ತುರ್ವಿಹಾಳ್, NKS TV4 news, Lingasugur.